Hello friends, welcome to cooking zone. ಈ ದಿನ ನಮಗೆ ರುಚಿಕರವಾದ ಕಿರುನೆಲ್ಲಿಕಾಯಿಯ ಖಟ್ಟಾ ಮೀಠಾ ತಿನ್ನೋದಕ್ಕೆ ಮಾಡಿ ತೋರಿಸ್ತೀನಿ. ಇದನ್ನ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ನೆಲ್ಲಿಕಾಯಿ ಹುಳಿ ಹುಳಿಯಾಗಿರುತ್ತೆ. ಇದಕ್ಕೆ ನಾವು ಸಿಹಿ ಖಾರವನ್ನ ಬೆರೆಸಿ ಮಾಡೋದ್ರಿಂದ ಅದು ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಕಿರು ನಲ್ಲಿಕಾಯಿಯ ಖಟ್ಟಾ ಮೀಠ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಕಿರು ನೆಲ್ಲಿಕಾಯಿ, ಉಪ್ಪು, ಅಚ್ಚ ಖಾರದ ಪುಡಿ, ಬೆಲ್ಲ. ಮೊದಲಿಗೆ ಬಾಣಲೆನ ಸ್ಟವ್ ಮೇಲಿಟ್ಟು ಆನ್ ಮಾಡ್ಕೊಳ್ಳೋಣ. 2 ಸ್ಪೂನಷ್ಟು ರಿಫೈನ್ಡ್ ಆಯಿಲನ್ನು ಹಾಕ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ನಲ್ಲಿಕಾಯಿಗಳನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆನಲ್ಲಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಅಚ್ಚ ಖಾರದ ಪುಡಿಯನ್ನ ಹಾಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಣ. ಉರಿಯನ್ನ ಸಣ್ಣ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಉಪ್ಪು ಖಾರ ಮಿಕ್ಸ್ ಮಾಡಿದ ನಂತರ ನಾವು ಬೆಲ್ಲವನ್ನ ಹಾಕೊಳ್ಳೋಣ. ಎಲ್ಲವನ್ನ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷಗಳ ಕಾಲ ಸಿಮ್ನಲ್ಲಿ ಇಟ್ಟು ಲಿಡ್ ಅನ್ನ ಮುಚ್ಚಿ ಬೇಯಿಸ್ಕೊಳ್ಳೋಣ. ಈಗ ನಮ್ಮ ಕಿರುನೆಲ್ಲಿಕಾಯಿಯ ಖಟ್ಟಾ ಮೀಠ ರೆಡಿಯಾಗಿದೆ. ನಾವಿದನ್ನ ಸರ್ವಿಂಗ್ ಬೌಲ್ಗೆ ತೆಕ್ಕೊಳ್ಳೋಣ. ಈಗ ರುಚಿಕರವಾದ ಖಟ್ಟಾ ಮೀಠ ರೆಡಿಯಾಗಿದೆ. ಈ ಕಿರುನೆಲ್ಲಿಕಾಯಿಯ ಖಟ್ಟಾ ಮೀಠ ತಿನ್ನೋದಕ್ಕೆ ಬಹಳ ರುಚಿಯಾಗಿರುತ್ತೆ. ನೀವು ಅನ್ನದ ಜೊತೆ ಇದನ್ನ ಉಪ್ಪಿನಕಾಯಿ ರೀತಿನಲ್ಲಿ ತಿನ್ಬೋದು, ಚೆನ್ನಾಗಿರುತ್ತೆ. ಒಮ್ಮೆನಾದ್ರೂ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಕೂಡ ಮಾಡಿ. ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡಿ. Thank you for watching.